Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ನಿಮ್ಮೆಲ್ರಿಗೂ ಗೊತ್ತಾಗಿದೆ, ಅಮ್ಮನ ಕೈ ರುಚಿ ಹಸಿ ಗೊಜ್ಜನ್ನ ಮಾಡ್ತಾ ಇದ್ದೀನಿ ನಾನು. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ನೋಡಿ, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಬಾಯಿಗೆ ಸಿಗಬೇಕು ಆ ರೀತಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು 3-4 ಯಾವ ರೀತಿ ಬೇಕೋ ಆ ರೀತಿ ತೊಗೋಬೋದು ಹಸಿಮೆಣ್ಸಿನ್ಕಾಯಿನ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2ರಿಂದ 3 ಟೊಮೊಟೊ ಹಣ್ಣನ್ನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನೋಡಿ, ಒಂದಾಗೊಂದಾಗಿ ನಾನು ಟೊಮೊಟೊ ಹಣ್ಣನ್ನು ಸುಟ್ಕೋತಾ ಇದ್ದೀನಿ. ಈ ರೀತಿ ಸುಟ್ಕೊಬೇಕು ಹಣ್ಣುಗಳೆಲ್ಲ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಈ ರೀತಿಯೇ ಸುಟ್ಕೊಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಉರಿಲೇ ಇರಬೇಕು, ಜಾಸ್ತಿ ಹೈ ಫ್ಲೇಮ್ ಬೇಡ ಉರಿ. ಟೊಮೊಟೊ ಇದರಲ್ಲೇ ಬೇಯಬೇಕು. ತುಂಬ ಚೆನ್ನಾಗಿರುತ್ತೆ ಈ ಕೈ ರುಚಿ ಅಂತೂ ಹಸಿಗೊಜ್ಜು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ರಾಗಿ ಮುದ್ದೆ ಜೊತೆಗೂ ಕೂಡ ಇದನ್ನು ಊಟ ಮಾಡ್ಬೋದು ಹಸಿಗೊಜ್ಜನ್ನ, ಅಷ್ಟು ಟೇಸ್ಟ್ ಇರುತ್ತೆ. ಮತ್ತು ಯಾರಿಗಾದ್ರೂ ಹುಷಾರಿಲ್ಲ ಅಂತ ಅಂದಾಗ ಕೂಡ ನಾವು ಇದನ್ನು ಮಾಡಿಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಆಗಿನ ಕಾಲದಲ್ಲೆಲ್ಲ ಅಜ್ಜಿದಿರು ತಾತಂದಿರು ಹೀಗೆ ಮಾಡ್ತಿದ್ದಿದ್ದು. ನಮ್ಮ ಮನೆಯಲ್ಲಿ ಈಗಲೂ ಕೂಡ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ ನಾವು ಇವಾಗಲೂ ಕೂಡ ಈ ಹಸಿಗೊಜ್ಜನ್ನ ಮಾಡ್ಕೊಡ್ತೀವಿ. ನೋಡಿ, ಈ ರೀತಿ ಸುಟ್ಕೊಬೇಕು. ಎಲ್ಲ ಸುತ್ತನೂ ಇದೇ ರೀತಿ ಸುಟ್ಕೊಬೇಕು. ನೀವು ಒಂದು ಇದನ್ನು ಸ್ಟ್ಯಾಂಡ್ ಬರುತ್ತಲ್ಲ, ಅದಿದ್ದರೆ ಅದ್ರ ಮೇಲೆ ಇಟ್ಕೊಂಡು ಸುಟ್ಕೊಳ್ಳಿ. ಪರೋಟ ಎಲ್ಲ ಸುಡ್ತಾರಲ್ಲ ಅದು ಇದ್ದರೆ. ಈ ರೀತಿಯೇ ಸುಟ್ಕೊಬೇಕು. ನೋಡಿ, ಒಂದೊಂದಾಗಿ ನಾನು ಸುಟ್ಕೋತಾ ಇದ್ದೀನಿ. ಒಂದು ಕಡೆ ರೈಸ್ ಕೂಡ ಇಟ್ಟಿದ್ದೀನಿ, ರೈಸ್ ಕೂಡ ಆಗ್ತಾಯಿದೆ. ಕುಕ್ಕರಲ್ಲಿ ರೈಸ್ ಇಟ್ಟಿದ್ದೀನಿ. ನಾನಿವತ್ತು ರೈಸ್ ಜೊತೆಗೆ ಮಾಡ್ಕೋತಾ ಇದ್ದೀನಿ. ಇದು ಮುದ್ದೆಗೆ, ರಾಗಿ ಮುದ್ದೆಗೆ, ಎಲ್ಲ ರೈಸ್ಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ, ಊಟ ಮಾಡ್ಬೋದು. ರಾಗಿ ಮುದ್ದೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ನೋಡಿ, ನಾನು ಈ ರೀತಿ ಸುಟ್ಕೋತಾ ಇದ್ದೀನಿ. ಚೆನ್ನಾಗಿ ಸುಟ್ಕೊಬೇಕು ಹಸಿಮೆಣ್ಸಿನ್ಕಾಯಿನ. ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಿ. ಟೊಮೊಟೊನ ನಾನು ಇದು ಸಿಪ್ಪೆ ತೆಗೆದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಸುಟ್ಟಿರೋದು ಮೇಗ್ಲದು ಸಿಪ್ಪೆ ತೆಗೆದು ಬಿಡ್ತಾ ಇದ್ದೀನಿ ನಾನು ಈ ರೀತಿ.
ಹಳ್ಳಿಗಳ ಕಡೆ ಆದರೆ ಒಲೆ ಒಳಗಡೆ ಹಾಕಿ ಸುಟ್ಕೋತಾರೆ, ತುಂಬ ಟೇಸ್ಟ್ ಬರುತ್ತೆ ಅದು. ನಾವು ಗ್ಯಾಸ್ ಮೇಲೆ ಸುಟ್ಕೊಂಡಿದ್ದೀವಿ. ಬೆಳ್ಳುಳ್ಳಿನೂ ಅಷ್ಟೇ ಮೇಗ್ಲದು ಸಿಪ್ಪೆ ತೆಗೆದು ಬಿಡ್ತಾಯಿದ್ದೀನಿ. ಇವಾಗ ನೋಡಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಎಲ್ಲನೂ ಹಾಕ್ಕೊಂಡು ಕಿವುಚ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಂಡು ಫಸ್ಟು ಬೆಳ್ಳುಳ್ಳಿನ ನಾವು ಕೈಯಲ್ಲೇ ಮ್ಯಾಶ್ ಮಾಡ್ಕೊಳ್ಳೋಣ, ಯಾಕಂದರೆ ಇದು ಬೆಂದಿರುತ್ತೆ ಅಲ್ವಾ. ನೋಡಿ, ಈ ರೀತಿ ಆಗಿಬಿಡುತ್ತೆ. ಹಸಿಮೆಣ್ಸಿಕಾಯಿ ಬೆಳ್ಳುಳ್ಳಿನ ಚೆನ್ನಾಗಿ ಕಿವುಚ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಗಂಟ್ಲು ಕೂಡ ಕೆಟ್ಟಿದೆ ಅನ್ನೋರು ಕೂಡ, ಕೆಮ್ಮಲಾಗಿದೆ, ಕೆಟ್ಟಿದೆ, ಊಟ ಮಾಡೋದಕ್ಕೆ ಆಗ್ತಾಯಿಲ್ಲ ಅನ್ನೋರು ಕೂಡ ಈ ರೀತಿ ಒಂದು ಸತಿ ಮಾಡ್ಕೊಂಡು ಊಟ ಮಾಡಿ ನೋಡಿ, ಇದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಯಾರ ಮನೇಲೆಲ್ಲ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಬೆಳ್ಳುಳ್ಳಿನ ಹಸಿಮೆಣ್ಸಿಕಾಯಿನ ಚೆನ್ನಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ಕೈಯಲ್ಲಿ. ಇದರಲ್ಲಿ ಸುಮಾರು ಥರ ಹಸಿಗೊಜ್ಜನ್ನ ಮಾಡ್ಬೋದು. ನಾನು ನೆಕ್ಸ್ಟ್ ಟೈಮ್ ಆಲೂಗೆಡ್ಡೆಯಿಂದ ತೋರಿಸ್ತೀನಿ. ಆಲೂಗೆಡ್ಡೆಯಿಂದ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕೈಯಲ್ಲೇ ಇದನ್ನು ಮ್ಯಾಶ್ ಮಾಡ್ಕೊಬೇಕು, ಚೆನ್ನಾಗಿ ಟೇಸ್ಟ್ ಕೊಡೋದು ಆವಾಗಲೇ. ನೋಡಿ ನೋಡಿ, ಇವಾಗ ನೀರು ಎಷ್ಟು ಬೇಕಷ್ಟನ್ನು ಹಾಕ್ಕೊಳ್ಳೋಣ. ಹಾಗೆ ಈರುಳ್ಳಿ ಕೂಡ ಹಾಕ್ಕೋತಾ ಇದ್ದೀನಿ ನಾನು. ಈರುಳ್ಳಿ ಅಲ್ಲಲ್ಲೇ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ.
ಈರುಳ್ಳಿ ಹಾಕಿದ್ಮೇಲೆ ಒಂದು ಸತಿ ಈ ರೀತಿ ನೋಡಿ. ಇವಾಗ ನೀವು ಉಪ್ಪು ಖಾರನ ನೋಡಿಕೊಂಡು ಹಾಕೋಬೋದು. ಖಾರ ಬೇಕು ಅಂದರೆ ಇನ್ನೊಂದೆರಡು ಹಸಿಮೆಣ್ಸಿಕಾಯಿನ ಹಾಕೋಬೋದು. ಉಪ್ಪು ಕಮ್ಮಿಯಾಗಿದೆ ಅಂದರೆ ಕೂಡ ಇವಾಗ ಉಪ್ಪನ್ನ ಹಾಕ್ಕೊಬೋದು. ನೋಡಿ, ರೆಡಿಯಾಗಿದೆ ಹಸಿಗೊಜ್ಜು. ರೈಸ್ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಬರ್ತೀನಿ. ಹಸಿಗೊಜ್ಜು ರೆಡಿ. ಒಂದು ಸತಿ ಟ್ರೈ ಮಾಡಿ, ಊಟ ಮಾಡಿ ನೋಡಿ, ಇದ್ರ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೂಪರಾಗಿದೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you.